ನೇಕಾರ ಸಮುದಾಯಗಳ ಒಕ್ಕೂಟದ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ನಗರ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷ ಎಚ್ ಎಂ ನಾರಾಯಣ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಹನ್ನೆರಡು ವರ್ಷ ಹನ್ನೆರಡು ವರ್ಷದಿಂದ Chikmagalur ಜಿಲ್ಲಾ ನೇಕಾರ ಒಕ್ಕೂಟದ ಅಧ್ಯಕ್ಷರಾಗಿ ಬೆಂಕಿ ಶೇಖರಪ್ಪನವರು ಯಶಸ್ವಿಯಾಗಿ ನಡೆಸ್ಕೊಂಡ್ ಬಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಅವರು ಗೌರವಾಧ್ಯಕ್ಷನಾಗಿ ಮಾಡಿ ಈ ನಾರಾಯಣ ಅವ್ರನ್ನ ಅವರ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದಾರೆ. ರಾಜ್ಯ ಒಕ್ಕೂಟದಿಂದ ನಾರಾಯಣರವ್ರಿಗೂ ಹಾಗೂ ಬೆಂಕಿ ಶೇಖರಪ್ಪನವ್ರಿಗೂ ಅಭಿನಂದನೆ ತಿಳಿಸ್ತಾ ಇದ್ದಾರೆ. ಬೇಡ ಬೇಡ, ಇಬ್ರಿಗೂ ಇಬ್ರು ಆ ಕಡೆ ಹೇಳ್ಕೊಳ್ಳೋಣ.
ಸರ್, ಮುನ್ನಡೆ ಸರ್, ಹಾಗೆ.
ಈ ಕಡೆ ಕೊಡಿ, ತಗೊಳ್ಳಿ, ಕೈ ಕೊಡಿ.
ಜಿಲ್ಲಾ ಘಟಕದ ಗೌರವ ಅಧ್ಯಕ್ಷರಾಗಿ ಎಚ್ ಎಲ್ ಶೇಖರಪ್ಪ, ಉಪಾಧ್ಯಕ್ಷರಾಗಿ ಟಿಎನ್ ವಿಶುಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ನಗರದ ನೇಕಾರ ಬೀದಿಯ ಕೋದಂಡರಾಮಚಂದ್ರ ಸ್ವಾಮಿ ದೇವಾಲಯದ ಸಭಾಂಗಣದಲ್ಲಿ ಒಕ್ಕೂಟದ ರಾಜ್ಯ ಘಟಕದ ಅಧ್ಯಕ್ಷ ಬಿಎಸ್ ಸೋಮಶೇಖರ್ ಅಧ್ಯಕ್ಷತೆಯಲ್ಲಿ ನಡೆದ ಸದಸ್ಯರ ಸಭೆಯಲ್ಲಿ ಆಯ್ಕೆ ಮಾಡಲಾಯಿತು. ಬಳಿಕ ಪದಗ್ರಹಣ ನಡೆಯಿತು. ಅಧಿಕಾರ ಸ್ವೀಕರಿಸಿದ ಎಚ್ ಎಂ ನಾರಾಯಣ್ ನೇಕಾರ ಸಮುದಾಯಗಳ ಸರ್ವತೋಮುಖ ಅಭಿವೃದ್ಧಿ ನಮ್ಮ ಗುರಿ, ಆ ಕಾರ್ಯಕ್ಕೆ ಎಲ್ಲರೂ ಕೈಜೋಡಿಸಬೇಕು ಎಂದು ಮನವಿ ಮಾಡಿದರು.
ಇವತ್ತು ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ಜಿಲ್ಲಾ ಕಮಿಟಿಗೆ ಅಧ್ಯಕ್ಷನಾಗಿ ಆಯ್ಕೆ ಮಾಡಿರ್ತಕ್ಕಂಥ ನನಗೆ ನಿಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ನನಗೆ ಹೊಸದಾಗಿ ಆಯ್ಕೆ ಮಾಡಿದ್ದೀರಾ. ನಾನು ಇಷ್ಟು ದಿವಸಗಳ ಕಾಲ ಈ ಸಂಘಟನೆ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಇದು ಮಾಡಿದ್ದಕ್ಕೆ ನಮ್ಮ ಶೇಖರಪ್ಪನವರು ಸಾಧಾರಣ ಒಂದು ವರ್ಷದಿಂದನೂ ಹೇಳ್ತಾಯಿದ್ರು, ನೀನೇ ಸೂಕ್ತವಾದ ವ್ಯಕ್ತಿ, ನೀನು ಓಡಾಡಬೇಕು, ನೀನು ಇರಬೇಕು, ನಾನು ಯಾವಾಗಲೂ ಜೊತೆಯಲ್ಲಿ ಇರ್ತೀನಿ, ನಿನ್ನ ಜೊತೆಯಲ್ಲಿ ನಾನು ಯಾವ ಕಾರಣಕ್ಕೂ ಕೈ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ನನ್ನ ಒಂದು ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ, ಪ್ರತಿ ಒಂದು ತಾಲೂಕು, ಪ್ರತಿಯೊಂದು ಹಳ್ಳಿಗಳಿಗೂ ಪ್ರತಿ ತಿಂಗಳಿಗೊಂದು ಸಾರಿ ಒಂದು ದಿವಸ ನಾನು ಆ ಕಾರ್ಯಕ್ರಮಕ್ಕೆ ನಾವು ಒಂದು ಏನು ಆಫೀಸ್ ಬೇರರ್ಸ್ ಇದ್ದೀವಿ, ಆ ಊರಿಗೆ ಹೋಗ್ಬಿಟ್ಟು ಹಿಂದಿನ ದಿವಸ ಹೇಳಿ ಮಾರನೇ ದಿವಸ ಹೋಗಿ ಅಲ್ಲೆಲ್ಲ ಸಂಘಟನೆ ಮಾಡಿ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ, ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಸ ಸದಸ್ಯರನ್ನಾಗಿ ಮಾಡಿ ಅಲ್ಲೊಬ್ಬ ನಾಯಕನಾಗಿ ಬೆಳೆಸಿ, ಅಲ್ಲೊಬ್ಬನ ನಾಯಕನಾಗಿ ಬೆಳೆಸಿ ಅಲ್ಲಿ ಸಂಘಟನೆ ಮಾಡೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ನನ್ನ ಕಾನ್ಸೆಪ್ಟ್ ಇದೆ.
ರಾಜ್ಯ ಘಟಕದ ಅಧ್ಯಕ್ಷ ಬಿಎಸ್ ಸೋಮಶೇಖರ್ ಮಾತನಾಡಿ, ಜಿಲ್ಲೆಯಲ್ಲಿ ನೇಕಾರ ಸಮುದಾಯಗಳ ಜನರನ್ನು ಒಗ್ಗೂಡಿಸುವ ಮೂಲಕ ಸಂಘಟನೆಯ ಬಲವನ್ನು ಹೆಚ್ಚಿಸುವಂತೆ ಸೂಚಿಸಿದರು.
ಆಮೇಲೆ ನೇಕಾರ ಪುರಸ್ಕಾರವನ್ನ ಇದೇನೇ ಹಮ್ಮಿಕೊಂಡಿದ್ದೀರಾ. ಇದು ಗುರುತಿಸುವಂತ ಕೆಲಸ ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ. ಯಾಕಂದ್ರೆ ನೇಕಾರನ್ನ ಯಾರು ಗುರುತಿಸ್ತಾ ಇರಲಿಲ್ಲ. ಅದರಿಂದ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಗುರುತಿಸ್ಲಿ ಅದನ್ನ ಎತ್ಕೊಂಡಿರೋದು ತುಂಬಾ ಸಂತೋಷ ವಿಷಯ.
ಈ ಸಂದರ್ಭದಲ್ಲಿ ಒಕ್ಕೂಟ ಕೇಂದ್ರ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾದ ಶಿವಪ್ಪ ಶೆಟ್ಟಿ, ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ಸಿಟಿ ಶಿವರಾಮ್, ಕಾರ್ಯದರ್ಶಿ ಬಿಎಂ ಕುಮಾರ್, ಮಂಜುನಾಥ್, ಸಿಂಗಟಕೆರೆ ಸಿದ್ದಪ್ಪ, ಒಕ್ಕೂಟದ ರಾಜ್ಯ ಮಹಿಳಾ ವಿಭಾಗದ ಉಪಾಧ್ಯಕ್ಷೆ ಪುಷ್ಪಾ ರಾಜೇಂದ್ರ, ಬನಶಂಕರಿ ಮಹಿಳಾ ಸಮಾಜದ ಅಧ್ಯಕ್ಷೆ ಸುವರ್ಣ ಕೇಶವಮೂರ್ತಿ ಭಾಗವಹಿಸಿದ್ದರು.